ನಾವು ಎಲ್ಲರೂ ಬದುಕುತ್ತೇವೆ, ಆದರೆ ಯಾರಿಗೂ ಬದುಕಿನ ಸೌಂದರ್ಯವೇನು ಎಂಬುದು ಪೂರ್ತಿಯಾಗಿ ಅರ್ಥವಾಗುವುದಿಲ್ಲ. ದಿನವೂ ಏನನ್ನಾದರೂ ಕಳೆದುಕೊಳ್ಳುತ್ತಿದ್ದೇವೆ, ನಮ್ಮ ಪ್ರೀತಿಯವರನ್ನು, ನಮ್ಮ ಕನಸುಗಳನ್ನು, ನಮ್ಮ ನಗುವನ್ನು. ಕೆಲವರು ತಮ್ಮ ಮನಸ್ಸಿನಲ್ಲಿ ಬಿರುಗಾಳಿಯ ಸಾಗರದಷ್ಟು ನೋವನ್ನು ಹೊತ್ತುಕೊಂಡಿರುತ್ತಾರೆ, ಆದರೆ ಹೊರಗೆ ಒಂದು ನಗುವನ್ನು ಮಾತ್ರ ತೋರಿಸುತ್ತಾರೆ. ಕೆಲವರು ಜೀವಂತವಾಗಿದ್ದಾರೆ, ಆದರೆ ನಿಜವಾಗಿಯೂ ಬದುಕಿಲ್ಲ. ಆದರೆ ಇಂದು ನಾನು ನಿಮಗೆ ಹೇಳಲಿರುವ ಈ ಕತೆ ನಿಮ್ಮ ಹೃದಯವನ್ನು ತಟ್ಟುತ್ತದೆ. ಇದು ನಿಮ್ಮ ಕಣ್ಣಲ್ಲಿ ಕಣ್ಣೀರ ತರಬಹುದು, ಆದರೂ ಅದೇ ಸಮಯದಲ್ಲಿ ಅದು ನಿಮ್ಮಲ್ಲಿ ಅಚಲವಾದ ಶಕ್ತಿಯನ್ನು ತುಂಬುತ್ತದೆ. ಈ ಕಥೆಯನ್ನು ಕೇಳಿದ ನಂತರ ನೀವು ಬದುಕಿನ ಬಗ್ಗೆ ಇನ್ನೊಂದು ದೃಷ್ಟಿಕೋನ ಹೊಂದುತ್ತೀರಿ. ನಿಮಗೆ ನಿಮ್ಮ ಜೀವನವು ಹೆಚ್ಚು ಮೌಲ್ಯಯುತವಾಗಿದೆ ಎಂದು ಭಾವಿಸಲು ಪ್ರಾರಂಭಿಸುತ್ತದೆ. ಏಕೆಂದರೆ ಜೀವನ ಪರಿಪೂರ್ಣವಲ್ಲ, ಆದರೂ ನಿಜವಾಗಿಯೂ ಸುಂದರವಾಗಿದೆ. ನೀವು ಸಿದ್ಧರಿದ್ದೀರಾ? ಹಾಗಾದರೆ ಶಕ್ತಿಯುತ ಕಥೆಗೆ ಸಿದ್ಧರಾಗಿ, ಏಕೆಂದರೆ ಇದು ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಪ್ರತಿ ಬೆಳಗ್ಗೆ ಆತನು ಪಾರ್ಕ್ನ ಒಂದು ಬೆಂಚ್ನಲ್ಲಿ ಕುಳಿತಿರುತ್ತಿದ್ದನು. ಅದೇ ಸ್ಥಳ, ಅದೇ ಸಮಯ, ಅದೇ ಮುಗುಳ್ನಗೆಯು. ಜನರು ಅವನನ್ನು ಹ್ಯಾಪಿ ಓಲ್ಡ್ ಮ್ಯಾನ್ ಎಂದು ಕರೆಯುತ್ತಿದ್ದರು. ಆತನ ಹೆಸರು ಯಾರಿಗೂ ತಿಳಿದಿರಲಿಲ್ಲ, ಆದರೆ ಆತನ ಮುಖದಲ್ಲಿನ ಆ ಹೃದಯ ಸ್ಪರ್ಶಿಸುವ ನಗು ಎಲ್ಲರಿಗೂ ಗಮನ ಸೆಳೆಯುತ್ತಿತ್ತು. ಒಂದು ದಿನ ಒಬ್ಬ ಯುವಕ ಆತನ ಪಕ್ಕದಲ್ಲಿ ಕುಳಿತು ಕೇಳಿದನು, ಸರ್, ನೀವು ಯಾಕೆ ಯಾವಾಗಲೂ ನಗುತ್ತಿರುವಿರಿ? ಜೀವನವು ಪರಿಪೂರ್ಣವಲ್ಲ ಅಲ್ಲವೇ? ಅಜ್ಜನು ಆತನ ಕಡೆಗೆ ತಿರುಗಿ ಮುಗುಳ್ನಗುತ್ತಾ ಹೇಳಿದರು, ನೀನು ಈ ಪಾರ್ಕನ್ನು ನೋಡುತ್ತಿರುವೆಯಾ? ಈ ಪಾರ್ಕ್ ಎಂದೂ ನನಗೆ ವಿಶೇಷ. ನನ್ನ ಹೆಂಡತಿ ಮತ್ತು ನಾನು 50 ವರ್ಷಗಳ ಹಿಂದೆ ಭೇಟಿಯಾದ ಸ್ಥಳ ಇದು. ನಮ್ಮ ಪ್ರೀತಿಯ ಜೀವನದ ಪಯಣ ಇಲ್ಲಿಂದಲೇ ಶುರು ಆದದ್ದು. ಯುವಕ ಮೃದುವಾಗಿ ನಗುತ್ತಾ ಹೇಳಿದನು, ಅದು ಸುಂದರ ನೆನಪು ಸರ್, ಆದರೆ ಅವರು ಇಲ್ಲಿ ಇಲ್ಲವಲ್ಲವೇ? ಅಜ್ಜನು ಆಕಾಶದತ್ತ ನೋಡುತ್ತಾ ಪಿಸುಗುಟ್ಟಿದರು, ಇಲ್ಲ, ಅವಳನ್ನು 10 ವರ್ಷಗಳ ಹಿಂದೆ ಕ್ಯಾನ್ಸರ್ನಿಂದ ನಾನು ಕಳೆದುಕೊಳ್ಳಬೇಕಾಯಿತು. ಯುವಕನು ಮೃದುವಾಗಿ ಕೇಳಿದ, ಆಗಲೇ ನಗುತ್ತಿರುವ ಕಾರಣವೇನು ಅಜ್ಜ? ಅಜ್ಜ ಅವನ ಕಣ್ಣುಗಳನ್ನು ನೋಡುತ್ತಾ ಉತ್ತರಿಸಿದರು, ಏಕೆಂದರೆ ನಾನು ಅವಳನ್ನು ಪ್ರೀತಿಸಲು ಸಾಧ್ಯವಾಯಿತು. ಏಕೆಂದರೆ ಅವಳ ಜೊತೆಯಲ್ಲಿ ಕೈ ಹಿಡಿದು ನಡೆಯುವ ಭಾಗ್ಯ ನನಗೆ ಲಭಿಸಿತ್ತು. ಏಕೆಂದರೆ ಬದುಕು ಅವಳ ನಗು, ಅವಳ ಪ್ರೀತಿಯನ್ನು ನನಗೆ ಕೊಟ್ಟಿತ್ತು. ಅದು ಕೇವಲ ಸ್ವಲ್ಪ ಕಾಲದಷ್ಟೇ ಇದ್ದರೂ ಅದೆಲ್ಲವೂ ಅದೆಷ್ಟು ಸುಂದರ ಅನುಭವವಾಯಿತು. ನಾನು ಯುದ್ಧದಲ್ಲಿ ನನ್ನ ಕಾಲುಗಳನ್ನು ಕಳೆದುಕೊಂಡೆ, ಆದರೂ ಮನೆಯವರ ಬಳಿ ತಲುಪಿದೆ. ನಾನು ಪ್ರವಾಹದಲ್ಲಿ ನನ್ನ ಮನೆಯನ್ನು ಕಳೆದುಕೊಂಡೆ, ಆದರೆ ನಾನು ಮತ್ತೆ ನಿರ್ಮಿಸಿದೆ. ನಾನು ಪ್ರೀತಿಸಿದ ಜನರನ್ನು ಕಳೆದುಕೊಂಡೆ, ಆದರೆ ಅವರ ನೆನಪು ನನ್ನ ಹೃದಯದಲ್ಲಿ ಜೀವಂತವಾಗಿದೆ. ಪ್ರತಿದಿನ ಬೆಳಗ್ಗೆ ನಾನು ನನ್ನ ಕಣ್ಣುಗಳನ್ನು ತೆರೆದಾಗ ನಾನು ಜೀವನಕ್ಕೆ ಧನ್ಯವಾದ ಹೇಳುತ್ತೇನೆ, ಪರಿಪೂರ್ಣವಾಗಿರುವುದಕ್ಕಾಗಿ ಅಲ್ಲ, ಆದರೆ ತನ್ನದೇ ಆದ ರೀತಿಯಲ್ಲಿ ಸುಂದರವಾಗಿರುವುದಕ್ಕಾಗಿ. ಇದನ್ನು ಕೇಳಿದ ಯುವಕನ ಬಳಿ ಮಾತುಗಳೇ ಇರಲಿಲ್ಲ. ಅವನ ಕಣ್ಣುಗಳು ತುಂಬಿ ಬಂದವು. ಆ ದಿನದಿಂದ ಅವನು ಜೀವನವನ್ನು ವಿಭಿನ್ನವಾಗಿ ನೋಡಿದನು.
ಬಹುಶಃ ಜೀವನ ಎಂದರೆ ನಾವು ಏನು ಕಳೆದುಕೊಳ್ಳುತ್ತೇವೆ ಎಂಬುದಲ್ಲ, ಆದರೆ ನಾವು ಇನ್ನೂ ಏನು ಹೊಂದಿದ್ದೇವೆ ಎಂಬುದೇ. ಇದು ಕತ್ತಲ ರಾತ್ರಿಗಳ ನಂತರ ಸೂರ್ಯೋದಯದ ಬಗ್ಗೆ, ಕಣ್ಣೀರಿನ ನಂತರ ಸ್ಮೈಲ್, ನೋವಿನ ನಂತರ ಪ್ರೀತಿ, ಮನಸ್ಸಿಗೆ ಆಘಾತ ನೀಡುವ ದುಃಖದ ನಂತರ ಭರವಸೆ ಮತ್ತು ಪ್ರತಿ ಪತನದ ನಂತರ ಶಕ್ತಿ. ಅದುವೇ ಜೀವನವನ್ನು ಸುಂದರವಾಗಿಸುತ್ತದೆ. ಈ ಕಥೆಯು ಚಿಕ್ಕದಾದರೂ ನಾವು ಇದರಿಂದ ಕಲಿಯುವ ಜೀವನದ ಪಾಠ ತುಂಬ ದೊಡ್ಡದು. ಜೀವನವು ಎಂದೂ ಸುಲಭ ಎಂಬ ಭರವಸೆ ನೀಡುವುದಿಲ್ಲ, ಅದು ಸಾರ್ಥಕತೆಯ ಭರವಸೆ ನೀಡುತ್ತದೆ. ಮತ್ತು ನೀವು ಇನ್ನೂ ಉಸಿರಾಡುತ್ತಿದ್ದರೆ, ನಿಮ್ಮ ಹೃದಯ ಇನ್ನೂ ಬಡಿಯುತ್ತಿದ್ದರೆ, ನೋವನ್ನು ಶಕ್ತಿಯಾಗಿ ಪರಿವರ್ತಿಸಲು ನಿಮಗೆ ಇನ್ನೂ ಅವಕಾಶವಿದೆ. ನಷ್ಟಗಳಿಂದ ಕಲಿತ ಪಾಠಗಳಲ್ಲಿ, ಕಣ್ಣೀರಿನಿಂದ ಕಲಿತ ಅನುಭವಗಳಲ್ಲಿ. ಏಕೆಂದರೆ ನೀವು, ಹೌದು ನೀವು ಇನ್ನೂ ಇಲ್ಲಿದ್ದೀರಿ ಮತ್ತು ನಿಮ್ಮ ಕತೆ ಇನ್ನೂ ಮುಗಿದಿಲ್ಲ ಎಂದರ್ಥ. ಆಕಾಶವು ಇನ್ನೂ ನಿಮಗಾಗಿ ತೆರೆದಿರುತ್ತದೆ, ನಿಮಗಾಗಿ ಇನ್ನೂ ಸೂರ್ಯ ಉದಯಿಸುತ್ತಾನೆ. ಜೀವನವು ಇನ್ನೂ ನಿಮಗಾಗಿ ಕಾಯುತ್ತಿದೆ, ಅದು ನಿಜವಾಗಿಯೂ ಎಷ್ಟು ಸುಂದರವಾಗಿದೆ ಎಂಬುದನ್ನು ತೋರಿಸಲು. ಈ ಕಥೆಯು ನಿಮ್ಮ ಹೃದಯವನ್ನು ಸ್ಪರ್ಶಿಸಿದರೆ ದಯವಿಟ್ಟು ಇದನ್ನು ಯಾರಿಗಾದರೂ ಹಂಚಿಕೊಳ್ಳಿ, ಒಬ್ಬರ ಬದುಕು ಬದಲಾಯಿಸಲು. ಏಕೆಂದರೆ ಕೆಲವೊಮ್ಮೆ ಒಂದು ಕತೆ ಜೀವನವನ್ನು ಬದಲಾಯಿಸಬಹುದು.